ಹಲೋ ಸ್ವಾಮಿ.
ಹಲೋ ಹೇಳಪ್ಪ.
ಹಲೋ, ಏನ್ ಸ್ವಾಮಿ ಹಿಂಗೆಲ್ಲ ಆಚೆಗೆಲ್ಲ ಎಳೆದಾಡ್ತಾರ ನಮ್ಮನ್ನ, ಇದು ಬಟ್ಟೆ ಪಟ್ಟೆ ಹಿಡ್ಕೊಂಡು.
ಕ್ರೂರವಾಗಿ ಅಳ್ದಾಡ್ತಾವ್ರನಪ್ಪ.
ಹ್ಞೂ ಸ್ವಾಮಿ.
ಏನಂತಪ್ಪ ಸಮಸ್ಯೆ ಏನಂತೆ?
ಏನೋ ಈಗ ಹಿಂಗ ಗಾಳಿಗೆ ಒಂದ್ 4-5 ದಿನ ವಾರದಿಂದ ಹಿಂಗೆ ಜಾಸ್ತಿ ರಾಂಗ್ ಆಗ್ಬಿಟ್ಟವ್ರಿ.
ಈಗ ಏನ್ ಮಾಡಿದ್ರು? ಈಗ ತಕ್ಷಣ ನಿಂಗೆ 5 ನಿಮಿಷದ ಮುಂಚೆ ಏನ್ ಮಾಡಿದ್ರು? ಈಗ ಏನಾಯ್ತು ಹೇಳು.
ಬಾಡಿ ಎಲ್ಲ ಅರ್ಧೋತು.
ಹಾಂ
ಬಾಡಿ ಎರಡಿದ್ದು ಅದ್ರಾಗ ಒಂದ್ ಇವಾಗ ಒಂದ್ ಅರ್ಧೋತು, ಇನ್ನೊಂದ್ ಐತಿ.
ಹಾಂ
ಆಮೇಲೆ ಇದು ಕಿವಿಗೆ ಒಂದ್ ವಾಲೆ ಹಾಕೊಂಡಿದ್ದೆ, ಈ ಕಡೆ ಬಲಗಡೆ ಬಲಗಡೆ ಕಿವಿಯಾಗ ರಕ್ತ ಬರ್ತಾ ಇದೆ ಹಿಂಗೆ ಎಳ್ದಿದ್ಕೆ.
ಹಾಂ ಹಾಂ.
ಇಷ್ಟ ಆಯ್ತು ಸ್ವಾಮಿ. ಈಗ ತಕ್ಷಣದಾಗ ಈಗ
ಈಗ ತಕ್ಷಣ ಅದೇ ಏನು ಗಲಾಟೆ ಆಗಿದೆ ಅದು?
ಇದ್ಕಿದ್ದಂಗೆ ಸ್ವಾಮಿ, ಏನೇನೋ ಯಾವ್ಯಾವ್ದು ಇದ್ಕಿದ್ದಂಗೆ.
ಇದ್ಕಿದ್ದಂಗೆ ಅವರು ಆ ಥರ ಆಗ್ಬಿಟ್ಟು ಎಳ್ದಾಡಿ ಬನ್ನಿನೆಲ್ಲ ಅರ್ಧ ಹಾಕಿ.
ಅದೇ ಇದು ಅದೇನೋ ಹೇಳ್ತಿರಲ್ಲ ಅದು, ಅದೇ ಎರಡು ಅದು ಅಲ್ಲೇದು ಇಲ್ಲೇದು ಮೂರು ಅಂತ ಹಿಂಗೆ ಹೇಳ್ತಿರಲ್ಲ, ಅದೇ ಅದ್ಭುತವಾಗಿ ತಲೆ ಕೆಡಿಸ್ಕೊಂಡು ಹಿಂಗೆ ಆಡ್ತಾವ್ರ ಸ್ವಾಮಿ.
ಹಾಂ ಹಾಂ, ಆತ ಅನುಮಾನ ಬಂದ್ಬಿಟ್ಟಿದೆ.
ಖಂಡಿತ.
ಅನುಮಾನ ಬಂದು ಈಗ ನೀವು ಅವ್ರನ್ನ ಸಂಬಂಧ ಬೆಳೆಸಿದ್ಯಾ ಅವ್ರ ಜೊತೆ ಅಂತ ಹೇಳಿ ನಿನಗೆ ನೀನೇನೋ ಒಂಚೂರು ಮಾತಾಡಿದ್ರು ಜಾಸ್ತಿ, ಒಂಚೂರು ಮಾತಾಡಿದ್ರು ಕಮ್ಮಿ.
ಓ
ನಾಯೆಲ್ಲ ಬೆಳಗ್ತವೆ, ಅವು ಬೆಳಗ್ಗೆ ಆದ್ಮೇಲೆ ಬೆಳಗ್ಗೆ
ಹಾ
ಏನು ಆ ಥರ ನಾನು ಆ ತಾಯಿ ವಾಯ್ಸ್ ಕೇಳಿಸ್ಕೊಂತಿದ್ದೀನಿ ಅವಾಗವಾಗ,
ಬರ್ಬೇಕು. ವ್ಯಾಪಾರ ಕೊಡಲ್ಲ ಬಂದ್ವಿ.
ಸ್ವಾಮಿ.
ಯಾವಾಗಲೂ ಆ ಥರ ಮಾತಾಡ್ತಾರೆ.
ಹಾ
ಜಾಸ್ತಿ ದೂರ ಇನ್ನು ನಿಂಗೆಲ್ಲ ಒಳ್ಳೆ ಟೈಮ್ ಬಂದಿದೆ, ಇನ್ನೇನು ಇವತ್ತು ರಾತ್ರಿ ಕಳೆದು ಬಿಟ್ರೆ, ಇವತ್ತು ರಾತ್ರಿ ಸ್ವಲ್ಪ ಅಮಾವಾಸ್ಯೆಗೆ ನಾನು ಪೂಜೆ ಮಾಡ್ಬಿಡ್ತೆ 12 ಗಂಟೆ ಮೇಲೆ.
ಹಾ ನಾನೇ ಬಂದ್ಬಿಡುವೆ ಸ್ವಾಮಿ. ನಮ್ಮ ಬಾ ಅಂದ್ರೆ ಅದು ಎಂತದೋ ಇದು ಕೊರಿಯರ್ ಕಳಿಸ್ತಿದ್ರೆ ನಾನೇ ಬಸ್ಸಾಗ ಬಂದ್ಬಿಡುವೆ ಇವತ್ತು ಖಂಡಿತ ಇಷ್ಟೊತ್ತಿಗೆ.
ಇಲ್ಲ ನೀನು ಬೇಕಾದ್ರೆ ಏನು ಮಾಡ್ಬೋದು ಗೊತ್ತಾ, ಇನ್ನ ನಾಳೆ ಬೇಕಾದ್ರೆ ಬಸ್ ಹತ್ಬಿಟ್ಟು ಸೀದಾ ಬಾ, ಬೇಕಾದ್ರೆ ನಿನ್ನ ಕೈಲೇ ಕೊಡ್ತೀನಿ ನಾನು, ಎಲ್ಲೂ ಹೋಗಲ್ಲ ನಾಳೆ, ಅಮಾವಾಸ್ಯೆ ಮುಗಿದ್ಮೇಲೆ ಎಲ್ಲೂ ಹೋಗಲ್ಲ.
ಹಾ ಎಲ್ಲಿ ಹೋಗಲ್ಲ ಅಂದ್ರೆ ಅಲ್ಲೆಲ್ಲೋ ಎಲ್ಲಾ ಸ್ವಾಮಿಗಳ್ನು ಕೇಳ್ದೆ ಸ್ವಾಮಿ, ಎಲ್ಲಾ ಸ್ವಾಮಿಗಳ್ನು ಕೇಳ್ದೆ, ಎಲ್ಲಾ ಸ್ವಾಮಿಗಳು
ಇಲ್ಲ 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 ಇಲ್ಲ, ನನ್ನ ಪರ್ಸನಲ್ ನಂಬರ್ ತಗೋ.
ಎಲ್ಲ ಈ ಗನ್ ಮ್ಯಾನ್ ಹಿಡ್ಕೊಂಡ್ಬರ್ತಾರಲ್ಲ ಆ ಸ್ವಾಮಿಗಳ್ನು ಕೇಳ್ದೆ.
ನೋಡಪ್ಪ, ಇಲ್ಲಿ ಎರಡು ಪಂಗಡ ಆಗಿದೆ, ಅವರು ನನಗಿಂತ ಚಿಕ್ಕೋರು ಸ್ವಾಮಿಗಳು, ಗೊತ್ತಾಯ್ತಾ?
ನಾವು ನೋಡಿದ್ರಲ್ಲ ಸ್ವಾಮಿ, ತುಮಕೂರು ತಾಲೂಕು ಹತ್ರ ಹಳ್ಳಿ ದೂರ ಲಾಂಗ್ ಎಷ್ಟು ದೂರ ಆಗುತ್ತೆ.
ಹೇಳೋದು ಕೇಳಿಸ್ಕೊಳೋ ಶಕ್ತಿ ನಿನಗಿಲ್ವಾ ಅಲ್ವಾ?
ಯಾ ನೋಡಿ ಇಲ್ಲಿ ಮಕ್ಳುಗಳೆಲ್ಲ ಆಡ್ಕೊಂಡಂಗ ಆಗೋತ್ ನಮ್ ಬಾಳು.
ಏನಂತ
ಪಂಗಡ ಆಗೈತಿ ಅಂತೆ, ಪಂಗಡ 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 ಅಂತ ಅಂತ ಅವ್ರ ಗುರು.
ನೋಡಪ್ಪ, ಮಕ್ಳಿಗೆ
ಮಕ್ಕಳೆಲ್ಲ ಸ್ವಾಮಿ ದೊಡ್ಡರೇ.
ಯಾರನ್ನಾಗ್ಲಿ ಅವರು ನಮ್ಮ ಸಂಬಂಧದ ಬಗ್ಗೆ ಅವ್ರು ಮಾತಾಡೋಷ್ಟು ಅಧಿಕಾರ ಅವ್ರಿಗಿಲ್ಲ.
ಹಾ
ಸುಮ್ಮನೆ ಶಿಕ್ಷೆಗೆ ಒಳಗಾಗ್ತೀರ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ
ಹಾ ನಾವ್ ಮಾತಾಡ್ತಾ ಇಲ್ಲ,
ಶಿಕ್ಷೆಗೆ ಒಳಪಡಿಸ್ತೀನಿ.
ನನ್ನಲ್ಲ ಸ್ವಾಮಿ, ಅವ್ರನ್ನ.
ನನ್ನ ಎದುರಾಕಂಬೇಡ ನೀನು.
ಅಯ್ಯೋ ರೇಖೆ ಮುಟ್ರು ಹತ್ತೋಗ್ರಿ ಮಗ ಮಗ ಹೋಗ್ರಿ ಎಲ್ಲ ತಗಡೆ ಹೋಗ್ರಿ.
ಸ್ವಾಮಿ, ನಾವು ಹೊರಡೋಣ, ನಮ್ಮ ಕಾರ್ಯ ಆಯಿತು.
ತಡೀರಿ ತಡೀರಿ,
ಸ್ವಾಮಿ ಸ್ವಾಮಿ ನಿಧಾನಕ್ಕೆ ಮಾತಾಡಿ ಸ್ವಾಮಿ.
ಸ್ವಲ್ಪ ಏನೋ ಮಾತಾಡ್ತೀನಿ ಸ್ವಲ್ಪ.
ಸ್ವಾಮಿ
ಹಲೋ
ಒಂದ ಮಾಡಿ ಬರೋಣ ಸ್ವಾಮಿ,
ಹಲೋ,
ಒಂದ ಮಾಡಿ ಬರೋಣ.
ಯಾಕಪ್ಪ?
ಆಗ್ಲೇ ಅವ್ರು ಎಳ್ದಾಡ್ರು, ನೀವು ನೋಡ್ರಿ ಹಿಂಗ ಆಡಿದ್ರೆ ನಾವ್ ಏನ್ ಮಾಡೋದು? ಆಚೆ ಕಡೆಗೆ ಹೋಗಿ ಬರ್ತೀನಿ ಸ್ವಾಮಿ.
ಅಲ್ಲ, ಆಚೆ ಕಡೆಗೆ ಹೋಗಿವಂತೆ.
ಹಾ,
ಯಾರು ನನ್ನ ಬಗ್ಗೆ ನಿಗೂಢವಾಗಿ ಅಲ್ಲಿ ಮಾತಾಡಿದ್ದು, ನಿಷ್ಠುರವಾಗಿ ಯಾರು ನನ್ನ ಹೀಯಾಳಿಸಿದ್ದು?
ಮಕ್ಕಳುಗಳು ಪಂಗಡ ಪಂಗಡ
ಹೆಸರು ಹೇಳು ಅವ್ರದ, ಹೆಸರು ಹೇಳು, ಅವ್ರ ಹೆಸರು ಹೇಳು. ಬೆಳಗ್ಗೆ ಎಷ್ಟೊತ್ತಿಗೆ ಅವ್ರಿಗೆ ಏನ್ ಮಾಡ್ತೀನಿ ನೋಡು.
ಮಿಂಚು
ನಾಶ ಮಾಡ್ಲ ಅವಳನ್ನ?
ಮಿಂಚು.
ಹಾ, ಮಿಂಚು
ಅಲ್ಲಿ ನೋಡಿ, ಎಲ್ಲ ತಮಾಷೆ ತಿಳ್ಕೊಂಡ್ಬಿಟ್ಟಾರ.
ಹೇಳು ಮಿಂಚು.
ಆಮೇಲೆ ನಮ್ಮ ಮನ್ಯಾಗೆ ಒಂದ್ ಹೆಣ್ಮಗ ಬರುತ್ತೆ ಬೆಂಗಳೂರಿಂದ,
ಯಾರು ಹೆಸರು ಹೇಳು.
ರೇಖಾ.
ಏನಾಗ್ಬೇಕು ನಿಂಗದು?
ಆ
ಏನಾಗಬೇಕು?
ನಮ್ಮ ಮಾವನ್ ಮಗಳು.
ಹೌದಾ?
ಹ್ಞೂ ಸ್ವಾಮಿ.
ಅವ್ರಿಗೆ ಬೆಳಗ್ಗೆ ಏನ್ ಮಾಡ್ಲಿ ಹೇಳು? ಬೆಳಗ್ಗೆ ಅಷ್ಟೊತ್ತಿಗೆ ಏನ್ ಮಾಡ್ಲಿ ಅವ್ರಿಗೆ? ಬೆಳಗ್ಗೆ ಬೇಡ,
ಇದು ವಾಂತಿ ಬೇದಿ ಬರಂಗ್ ಮಾಡಿ ಸ್ವಾಮಿ.
ವಾಂತಿ ಭೇದಿ ಅಲ್ಲ. ಇನ್ನೊಂದು ವಾರದಲ್ಲಿ ಅವ್ರಿಗೆ ಒಂದೊಂದು ಆಕ್ಸಿಡೆಂಟ್ ಆಗಿ ಏನಾನ ಒಂದು ಲ್ಯಾಪ್ಸ್ ಆಗಂಗ್ ಮಾಡ್ಲಾ ಕೈಯ ಕಾಲು.
ಲಲಿತ್ ಸ್ವಾಮಿಗಳೇ, ನೀವೇ ಉದ್ಧಾರ.
ಏಯ್ ಐನೂರು ಸ್ವಾಮಿ ಹೇಳಿ ಹೋಗಂತ ಟೈಮ್ ಆಯ್ತಂತ ಹೋಗೋಣಂತ.
ಲಲಿತ್ ಸ್ವಾಮಿಗಳೇ, ನೀವೇ ಹೋಗ್ತೀರಾ.
ಹಲೋ, ಯಾಕೋ ಕಂದ ಫೋನ್ ಕಟ್ ಮಾಡಿದೆ?
ಹಲೋ, ಸ್ವಿಚ್ ಆಫ್ ಆಗ್ತಾ ಐತೆ.
ಆಗ್ಲಿ ಬಿಡೋ, ನಾನು ಮಾಡತಕ್ಕ ನಾನು ಮಾತಾಡ್ತಿರ್ಬೇಕ ಸ್ವಿಚ್ ಆಫ್ ಆಗಲ್ಲ ಕಣೋ.
ಹ್ಮ್ ಹ್ಮ್
ಆಯ್ತೇನೋ?
ಹಾ,
ಅಮ್ಮಂಗೆ ನಿನ್ನ ಹೆಂಡತಿಗೆ ಹೇಳು, ನಾ ಏನಾದ್ರು ಮನೆ ಮದ್ದು ಮಾಡಿಕೊಡು ಅಂತ, ಔಷಧಿ, ಆಯುರ್ವೇದಿಕ್ ಔಷಧಿ ತಲೆನೋವಿಗೆ.
ಅದೇ ನಮ್ಮ ಹೇಳಿದ್ರು ಸ್ವಾಮಿ, ನಮ್ಮ ಆತ್ಮ ವಿಶ್ವಾಸದವ್ರು ನನ್ನ ಫ್ರೆಂಡ್ ಹೇಳಿದ್ರು ನಿಂಗೆ ಅಂತ ಮಾಡ್ಕೊಡ್ಲಿಲ್ಲ.
ನೀನು ಕರೆಕ್ಟಾಗಿ ಎಲ್ಲಡಿಕೆ ಉಗ್ದ್ಬಿಟ್ಟು ಮಾತಾಡೋ.
ಹಾ ಹೇಳಿ.
ಆಯುರ್ವೇದಿಕ್ ಔಷಧಿ ಏನಾದ್ರು ಮಾಡ್ಕೊಂಡು ಕುಡಿಯೋ ಮನೇಲಿ. ಅಮ್ಮಂಗೆ ಹೇಳೋ, ನಿನ್ನ ಹೆಂಡತಿಗೆ, ತಾಯಿಗೆ
ತಾಯಿ ತಾಯಿ ಹೇಳಿ ಸ್ವಾಮಿ, ತಾಯಿಗೆ.
ಕೊಡಪ್ಪ.
ಏ ವಾಸ್ತ.
ಇದು
ತಾಯಿ, ಅಮ್ಮ, ತಲೆನೋವು ಬಂದಿದ್ದ ಔಷಧಿ ಅಂತ ಇವತ್ತು ಬೆಂಗಳೂರಿಗೆ ಹೋಗಿ ಕ್ಲಬ್ಬಲ್ಲೆಲ್ಲ ಡ್ಯಾನ್ಸ್ ಆಡ್ಕೊಂಡು ಹುಡುಗಿಯ ಸವಾಸ ಎಲ್ಲ ಮಾಡಿ ಬಂದಿದ್ದಾನೆ ತಾಯಿ.
ಏ ಕೆಲ್ವ ಹೋಗೋದು
ಏನ್ ಹೇಳ್ತಾವ್ರ? ಹೇಳ್ತಾವ್ರ?
ಅದೇ ಹೋಗಿ.
ಬೆಂಗಳೂರಲ್ಲಿ ಡ್ಯಾನ್ಸ್ ಎಲ್ಲ ಆಡ್ ಬಂದಿದ್ದಾರೆ ತಾಯಿ ಕ್ಲಬ್ಬಲ್ಲಿ ಹುಡುಗಿಯರ ಜೊತೆ ಎಲ್ಲ.
ಎರಡು ಹೇಳ್ತಾವ್ರ?
ನರಸಿಂಹರಾಜು.